ಮೋದಿಯ ನಿಂದಿಸದಿರೋ ಅಣ್ಣಗಳಿರ ಸಂತಾನ ನಿಂದಿಸದಿರೋ ಮೋದಿಯ ನಿಂದಿಸದಿರೋ ಅಣ್ಣಗಳಿರ ಸಂತಾನ ನಿಂದಿಸದಿರೋ ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರ ಅಣ್ಣಗಳಿರ ದರೆಯನ್ನುದ್ಧರಿಸಲು ಬಂದ ಧ್ವರಿಯ ನಿಂದಿಸದಿರಣ್ಣಗಳಿರ ಮೋದಿಯ ನಿಂದಿಸದಿರೋ ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಅರಮನೇಲಿವನಿಲ್ಲ ಗುಡಾಣ ತುಂಬಿಲ್ಲ ಗೋಪುರ ಕಟ್ಟಿಲ್ಲ ಅರಮನೇಲಿವನಿಲ್ಲ ಭಾರತವೇ ಇವನರಮಾನೆ ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ ಭಾರತವೇ ಇವನ ರಮಾನೆ ಭಾರತೀಯರೇ ಇವನ ಸಂತಾನ ಅಣ್ಣಗಳಿರಾ ರೊಚ್ಚಲ್ಲಿ ಬಿದ್ದಿಲ್ಲ ಬೆಚ್ಚಾಗೆ ಮಲಗಿಲ್ಲ ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ ಭವ್ಯ ಭಾರತವ ಮಹಾರಾಯ ಬ್ರ ಭ್ರಷ್ಟಾರ ಬೇಟೆ ಆಡಿದ ಉಗ್ರರ ಉಡಿ ಕುಡಿಕಿ ಓಡಿಸಿದ ಭ್ರಷ್ಟಾರ ಬೇಟೆ ಆಡಿದ ಉಗ್ರರ ಉಡಿ ಕುಡಿಕಿ ಓಡಿಸಿದ ಬೇನಾಮಿ ಬೆನ್ನತ್ತಿದ ಭಯೋತ್ಪಾದಕರ ಬಾಯ್ ಮುಚ್ಚಿದ ಅನ್ಯಾಯ ಅಳಿಸಿದ ನ್ಯಾಯವ ಉಳಿಸಿದ ಇಂಥ ಸಂತಾನ ಎಲ್ಲರ ನೋಡಿದ್ದೀರ ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರಾ ನಾಯಿಗೆ ಹೋಲಿಸದಿರೋ ನರೇಂದ್ರ ಮೋದಿಯ ಅಣ್ಣಗಳಿರ ನರನಾರಾಯಣ ನಂಶನು ಇವನು ಚರಿತ್ರೆಯ ಓದಿ ತಿಳಿರಣಯ್ಯಗಳಿರ ಚರಿತ್ರೆಯ ಓದಿ ತಿಳಿರಣ್ಣಯ್ಯಗಳಿರ ಒಂದು ತಿನ್ನ ಹೇಳಕ್ಕ ದಾಸರ ನಿಂದಿಸಬೇಡಿ ಅಣ್ಣಗಳಿರ ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ ರಾಮರ ನಿಂದಿಸಿ ರಾವಣ ಗೆಟ್ಟ ವಿಭೀಷಣಗಾಯಿತು ಪಟ್ಟ ಭೂಮಿ ಭೂಮಿಯ ಲೋಪದಿ ಕೌರವ ಕೆಟ್ಟ ಧರ್ಮಗೆ ರಾಜವ ಬಿಟ್ಟ ಅಣ್ಣಗಳಿರ ಧರ್ಮಗೆ ರಾಜವ ಬಿಟ್ಟ ದಾಸರ ನಿಂದಿಸಬೇಡಿ ಅಣ್ಣಗಳಿರ ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ ವಾಸು ದೇವಕಿ ವಾಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ ನರರೇ ನಣ್ಣಯ್ಯಗಳಿರ ಎಪ್ಪತ್ತು ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ ನರನೇ ನಣ್ಣಯ್ಯಗಳಿರ ಆಯ್ತು ಅದು ಅನ್ನೋ ಇನ್ನೊಂದೇಳಾ ದರೆಗಿಳಿದು ಧರಿಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ ದರಿಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ ಮನುಕುಲವನ್ನುದ್ಧರಿಸಿದಾಯಿ ಮಹನೀಯ ಮನುಕುಲವನ್ನುದ್ಧರಿಸಿದಾಯಿ ಮಹನೀಯ ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿನಿಂದ ಗುರುವಿನನುಮತಿಯ ಪಡೆದು ಬಂದ ಜಗನ್ಮಾತೆ ಮಗನಾಗಿನಿಂದ ಕೊಟ್ಟ ಮಾತಾ ಉಳಿಸಿಕೊಂಡ ಜಗದೇಕವೀರನಾದ ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ ಎಷ್ಟು ಜನ್ಮ ಬರಲಿ ನನಗೆ ಭರತ ಒಟ್ಟಲೆಂದ ಎಷ್ಟು ಜನ್ಮ ಬರಲಿ ನನಗೆ ಭರತ ಭುವಿಯಲ್ ಒಟ್ಟಲೆಂದ ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಮ್ ಶನ ನರೇಂದ್ರ ಮೋದಿನ ಆದಿ ನಮ್ ನರೇಂದ್ರ ಮೋದಿನ ನರೇಂದ್ರ ಮೋದಿನ ನರೇಂದ್ರ ಮೋದಿನ ಸಾಕ